ಹುಲ್ಲಿನ ಮೂರಾ ಕೊಚ್ಚುವ ಯಂತ್ರ ತಯಾರಿಸಿದ ಗಾಂಗೋಡ ಗ್ರಾಮ ಪಂಚಾಯತದ ರುಂಡಾಳಿಯ ರೈತರಾದ ಸುಬ್ರಾಯ ಹೆಗಡೆ. ಜೋಯಿಡಾ ತಾಲೂಕಿನ ಗಾಂಗೋಡ ಗ್ರಾಮ ಪಂಚಾಯತ ವ್ಯಾಪ್ತಿಯ ಇಲ್ಲಿನ ಗ್ರಾಮ ಪಂಚಾಯತನ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ರುಂಡಾಳಿಯ ರೈತರಾದ ಸುಬ್ರಾಯ ಹೆಗಡೆಯವರು ತಮ್ಮ ಮನೆಯಲ್ಲಿನ ಆಕಳು, ಎಮ್ಮೆಗಳಿಗೆ ಬೇಕಾಗುವ ಹುಲ್ಲಿನ ಮೂರಾ ಕೊಚ್ಚುವ ಯಂತ್ರವನ್ನು ಸ್ವತಃ ತಾವೇ ತಯಾರಿಸಿದ್ದಾರೆ. ಸದಾ ಒಂದಿಲ್ಲೊಂದು ಕಾರ್ಯ ಚಟುವಟಿಕೆಯಿಂದ ಖ್ಯಾತರಾಗಿರುವ ಸುಬ್ರಾಯ ಹೆಗಡೆಯವರು ಈ ಹಿಂದೆ ಮಜ್ಜಿಗೆ ಕಡಿಯಲು, ತೋಟದಲ್ಲಿ ಕಳೆ ತೆಗೆಯಲು ಬಳಸುವ ಯಂತ್ರ ಬಳಸಿ ಹೊಸ ವಿಧಾನವನ್ನು ಕಂಡುಹಿಡಿದ ಸುಬ್ರಾಯ ಹೆಗಡೆಯವರು ಈ ಬಾರಿ ಹುಲ್ಲಿನ ಮೂರಾ ಕೊಚ್ಚಲು ಮಾರುಕಟ್ಟೆಯಿಂದ ಸಾವಿರಾರು ಹಣ ಖರ್ಚು ಮಾಡಿ ಹೊಸ ಯಂತ್ರ ಖರೀದಿಸಿ ತರುವುದರ ಬದಲಾಗಿ ಕಸದಿಂದ ರಸ ಎನ್ನುವಂತೆ ಮನೆಯಲ್ಲಿದ್ದ ಹಳೆಯ ಹಾಳಾದ ಗ್ಯಾಸ್ ಸ್ಟವ್ ಒಲೆಗೆ ಡ್ರಿಲ್ ಮಷೀನ್ ಜೋಡಿಸಿಕೊಂಡು, ಗ್ರಾಸ್ ಕಟ್ಟರಿನ್ ಗರಗಸ ಬ್ಲೇಡ್ನ್ನು ಜೋಡಿಸಿಕೊಂಡು ಬಹು ಬೇಗನೆ ಹುಲ್ಲಿನ ಮೂರಾ ಕೊಚ್ಚುವ ಯಂತ್ರವನ್ನು ತಯಾರಿಸಿದ್ದೇನೆ ಎಂದು ಮಾಧ್ಯಮಕ್ಕೆ ಮಾಹಿತಿ ನೀಡಿರುತ್ತಾರೆ. ಕಸದಿಂದ ರಸ ತೆಗೆಯುವುದರಲ್ಲಿ ನಮ್ಮ ಹೆಗಡೆಯವರು ನಿಪುಣರು ಎನ್ನೋಣವೇ.